Hi hello everyone, welcome to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಬನ್ನಿರಿ, ಇವತ್ತಿನ ವಿಡಿಯೋದಲ್ಲಿ ಮೂರು ರೆಸಿಪಿ ಒಂದೇ ವಿಡಿಯೋದಲ್ಲಿ ತೊಗೊಂಬಂದಿದ್ದೀನಿ. ಸೊ ಮೊದಲನೇದಾಗಿ ಈ Menthe chatni. ಈ Menthe chatni ಎಷ್ಟು ಹೆಲ್ದಿ ಮತ್ತು ಎಷ್ಟು ಹೆಲ್ಪ್ಫುಲ್ ಅಂತ ಗೊತ್ತಾ ನಿಮಗೆ? ಮತ್ತು ಇದನ್ನು ಯಾವ ಟೈಮಲ್ಲಿ ಕೊಡ್ತಾರೆ ಅಂದರೆ, ಡೆಲಿವರಿ ಆದಮೇಲೆ ಇದನ್ನು ರೊಟ್ಟಿ ಚಪಾತಿ ಜೊತೆ ಹಚ್ಕೊಂಡು ತಿನ್ನಲಿಕ್ಕೆ ಕೊಡ್ತಾರೆ. ಯಾಕಂದರೆ ಮೆಂತ್ಯೆಯಲ್ಲಿ ಪ್ರೋಟೀನ್ಸು ಎಲ್ಲ ಇರುತ್ತಂತೆ. ಸೊ ಅದ್ರ ಸಲುವಾಗಿ ಕೊಡ್ತಾರೆ. ಹೇಗೆ ಮಾಡೋದು ಅಂತ ಹೇಳ್ತೀನಿ. ಸೊ ಮೊದಲನೇದಾಗಿ 1 ಅವರ್ ಮೆಂತ್ಯ ನೆನೆಸಿಟ್ಕೋಬೇಕು. ಅದಾದಮೇಲೆ ನೆನೆಸಿ ತಕ್ಕೊಂಡು ಒಂದು ಆ ಖಾರ ಕಲ್ಲಲ್ಲಿ ಮೆಂತ್ಯ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಇವನ್ನೆಲ್ಲ ಹಾಕಿ ಜಜ್ಕೊಂಡು ರೊಟ್ಟಿ ಚಪಾತಿ ಜೊತೆ ಹಚ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಸೊ ನೆಕ್ಸ್ಟು ಸೆಕೆಂಡ್ ಬಂದುಬಿಟ್ಟು Talipatt. ನಮ್ಮ ಉತ್ತರ ಕನ್ನಡ ಸೈಡು Talipatt ಹೇಗೆ ಮಾಡ್ತಾರೆ ಅನ್ನೋದು ತೋರಿಸ್ತೀನಿ. ಅದಾಗಿ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮೂರು ಒಂದೊಂದು ಕಪ್, ಎಷ್ಟು ಕಪ್ ತೊಗೊಂಡಿರ್ತಾರೋ ಸೇಮ್ ಒಂದು ಕಪ್ ಎಲ್ಲನೂ. ಅದಕ್ಕೆ ಜೀರಿಗೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ತುರಿದಿರೋದು ಎಲ್ಲ ಹಾಕ್ಕೊಂಡು ಅವನ್ನೆಲ್ಲ ಹಾಕ್ಕೊಂಡು ರುಬ್ಕೊಂಡು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ತಟ್ಟಿ ಹಂಚ್ ಮೇಲೆ ಹಾಕಿದರೆ ರೆಡಿಯಾಗಿರುತ್ತೆ ನಮ್ಮ ತಾಲಿಪಟ್ಟಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಮ್ಮ Uttarakarnataka Spcl badnekayi enngayi. ಸೊ ಹೇಗೆ ಮಾಡಬೇಕು ಅಂದರೆ ನಾನು ತೋರಿಸಿದ್ದೀನಲ್ವ, ಇನ್ನು ಈಗ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದು. ಅದಾದಮೇಲೆ ಹಂಗೆ ಕಟ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾವು ಈಗ ಏನು ಹಾಕಿದ್ದೀವಿ ಅಂದರೆ ಶೇಂಗಾ ಪುಡಿ, ಪುಟಾಣಿ ಪುಡಿ, ಕೊತ್ತಂಬರಿ, ಸ್ವಲ್ಪ ಖಾರ, ಕೆಂಪು ಖಾರ ಮತ್ತು ಮಸಾಲೆ ಖಾರ, ಅದಾದಮೇಲೆ ಈರುಳ್ಳಿ ಹಾಕಿರ್ತೀವಿ. ಈಗ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದು ಈ ರೀತಿ ತುಂಬ್ಕೊಳ್ತಿದ್ದೀವಿ ನೋಡಿ. ಈ ರೀತಿ ತುಂಬಿಕೊಂಡು ಇದಕ್ಕೆ ಹುಂಚೆ ಹುಳಿನೂ ಹಾಕ್ಕೋಬೋದು, ಟೇಸ್ಟ್ ಹುಳಿ ಹುಳಿ ಚೆನ್ನಾಗಿರುತ್ತೆ. ಈ ರೀತಿ ತುಂಬಿಕೊಂಡು ನೋಡಿರಿ, ತೋರಿಸ್ತಿದ್ದೆ ನೋಡಿರಿ ನಾನು. ಈ ರೀತಿ ಹಾಕಿರ್ತೇವೆ ತುಂಬಿಕೊಂಡು ಅದಕ್ಕೆ ನೀರು ಹಾಕಿ ಕುದಿಲಿಕ್ಕಿಟ್ಟು ಒಂದು ಕುದಿ ಕುದಿಸಿ ಒಂದು 5 ನಿಮಿಷ ಕುದಿಸಿದ್ರೆ ನಮ್ಮ ಬದನೆಕಾಯಿ ಎಣ್ಗಾಯಿ ರೆಡಿ ಆಗಿಬಿಡುತ್ತೆ. ನೋಡಿರಿ, ಇವಾಗ ಕುದಿಲಿಕ್ಕೆ ಇಡ್ತೀನಿ ಹಂಚ ಮೇಲೆ ನಾನು. ನೋಡಿರಿ, ಚಲೋತ್ನಾಗ ಬೇಯಬೇಕು, ಒಂದು 5 ನಿಮಿಷ ಚೆನ್ನಾಗಿ ಬೇಯಬೇಕು. ಬೆಂದರೆ ಅಷ್ಟೇ ಸೂಪರಾಗಿರುತ್ತೆ. ಇದು ರೊಟ್ಟಿ, ಚಪಾತಿ, ಇವನ್ ಅನ್ನದಲ್ಲಿನೂ ಹಚ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಅನ್ನ, ತುಪ್ಪ, ಇದನ್ನು ಬದನೆಕಾಯಿ ರಸ ಆಹಾ, ತುಂಬ ರುಚಿಯಾಗಿರುತ್ತೆ. ಬಾಯಿ ನೋಡಿದರೆ ಬಾಯಲ್ಲಿ ನೀರು ಬರ್ತೈತೆ ನೋಡಿರಿ, ಎಷ್ಟು ಚೆನ್ನಾಗಿ ನೋಡಿರಿ ಈ ರೀತಿ ಆಗಿದೆ ಬದನೆಕಾಯಿ ಪಲ್ಯ. ಇದನ್ನು ನಾವು ಚಪಾತಿ, ರೊಟ್ಟಿ ಎಲ್ಲ ಜೊತೆನೂ ಹಚ್ಕೊಂಡು ತಿನ್ಬೋದು. ನಾವು ನೆಕ್ಸ್ಟ್ ಒನ್ ಬಂದುಬಿಟ್ಟು Kadlebele kosambri ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ 1-2 ತಾಸು ಕಡಲೆಬೇಳೆ ನೆನೆಸಿಟ್ಕೋಬೇಕು. ಅದಾದಮೇಲೆ ಒಂದು ಮಿಕ್ಸಿ ಬೌಲ್ ತೊಗೊಂಡು, ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಇದೆಲ್ಲ ಹಾಕ್ಕೊಂಡು ರುಬ್ಕೋಬೋದು. ನೀವು ರುಬ್ಕೊಳ್ಬೋದು, ಇಲ್ಲಾಂದರೆ ಈ ಖಾರ ಕುಟ್ಟೋ ಕಲ್ಲು ಇರುತ್ತಲ್ಲ ಅದರಲ್ಲಿ ಆದರೂ ಜಜ್ಕೋಬೋದು. ನಾವು ಸ್ವಲ್ಪ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಆಮೇಲೆ ಖಾರ ಕುಟ್ಟೋ ಕಲ್ಲಲ್ಲಿ ಕುಟ್ಕೊಂಡಿದ್ದೀವಿ. ತುಂಬ ಸಿಂಪಲ್ ಆ್ಯಂಡ್ ಈಸಿ ಮೆಥಡ್ ನೋಡಿರಿ, ಇದು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಈರುಳ್ಳಿ ಹೆಚ್ಕೊಂಡು ನೋಡಿರಿ, ಈ ರೀತಿ ಹಿಂಗಾಗಿದೆ. ಸ್ವಲ್ಪ ನಾವು ಮಿಕ್ಸಿಗೆ ಹಾಕ್ಕೊಂಡಿದ್ದೀವಿ ಮುಂಚೆ, ಆಮೇಲೆ ಹೊರಗೆ ತಕ್ಕೊಂಡು ಈ ರೀತಿ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಜಜ್ಕೊಂಡು ಚಪಾತಿ ಜೊತೆ ಹೋಳ್ಗೆ ಜೊತೆ ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವತ್ತಿನ 4 ರೆಸಿಪಿಗಳು ನಿಮಗೆ ಹೇಗೆ ಅನ್ನಿಸ್ತು ಅಂತ ನಂಗೆ ಕಮೆಂಟ್ ಮಾಡಿರಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thanks for watching. Keep support me. Bye.